ಅನ್ನಿಸ್ತಿದೆ. ಆದ್ರೆ ನಿಮ್ಮ ಹತ್ರ ಇರೋದು ಒಂದೇ, ಅವ್ರ ಬಗ್ಗೆ ಆರೋಪ ಮಾಡೋದಕ್ಕೆ ಅವ್ರಿಗೆ ಕೊಟ್ಟಿರೋಂತ ಗಿಫ್ಟ್. ರಿಲೇಶನ್ಶಿಪ್ ಅಲ್ಲಿ ಇದ್ದಾಗ ನೀವಿಬ್ರು ಚೆನ್ನಾಗಿದ್ದು ಇಬ್ಬರ ಹತ್ರನೂ ಎಕ್ಸ್ಚೇಂಜ್ ಆಗಿರೋ ಗಿಫ್ಟ್, ಅವ್ರೇನೋ ಕಿರುಕುಳ ಕೊಟ್ರಿ ಅಂತ ಅವ್ರು ಆರೋಪ ಮಾಡಿದ್ದಾರೆ. ನೀವು ಕಾನೂನು ಹೋರಾಟ ಮಾಡ್ಬೋದಿತ್ತು. ಬಟ್ ಈ ತರ ಮೀಡಿಯಾದಲ್ಲಿ ಅವ್ರಿಗೆ ಕೊಟ್ಟಿರೋ ಗಿಫ್ಟ್ ಅನ್ನೇ ನೀವು ಆ, ವಸ್ತುವಾಗಿ ಇಟ್ಕೊಂಡು ಹೇಳೋದು ಎಷ್ಟು ಸರಿ ಅಂತ?
ಮೇಡಮ್, ಇವಾಗ ಕೊಟ್ಟಿರೋ ಗಿಫ್ಟ್ನ ವಸ್ತುವಾಗಿ ಇಟ್ಕೊಂಡು ನಾನು ಹೇಳ್ತಾ ಇಲ್ಲ. ನಾನು ಹೇಳಿದ್ದೀನಿ, ಸುಮಾರು ಸತಿ ಹೇಳಿದ್ದೀನಿ. ನಂಗೆ ಹೇಳೋಕೆ it's a very embarrassing thing and I don't want to talk about it. But ಇವತ್ತಿನ ದಿನ ನೀವು ಮಾಡ್ತಾ ಇರೋ ಅಲಿಗೇಷನ್ ನನ್ನ ಮೇಲೆ, ನಾನು ಆ ರಿಲೇಶನ್ಶಿಪ್ನ ಪ್ರೂವ್ ಮಾಡ್ಕೋಬೇಕಂದ್ರೆ ನಮ್ಮ ಮಧ್ಯ ಏನಾಗಿತ್ತು ಅಂತ ನಾವು ಹೇಳ್ಬೇಕಲ್ವಾ? ನಮ್ಮ ಮಧ್ಯ ಏನ್ ನಡೀತು ಅಂತ ನಾವು ಹೇಳ್ಬೇಕಲ್ವಾ? ಸೊ ಅದನ್ನ ನಾನು ಹೇಳ್ತಾ ಇರೋದು ತಪ್ಪು ಅಂತ ನಿಮ್ಗೆ ಅನ್ಸಿದ್ರೆ, I like I said, it is an embarrassing situation for me too. I don't want discuss about it. ನನಗೆ ಮಾತಾಡೋಕೆ ಇಂಟ್ರೆಸ್ಟೂ ಇಲ್ಲ. ಬಟ್ ನೀವಾಗ ನೀವು ನನ್ನನ್ನು ಎಳ್ಕೊಂಡು ಬಂದು ತಿರ್ಗಾ ವಾಪಸ್ಸು ಇವತ್ತು ನನ್ನನ್ನು ನಿಲ್ಸಿರೋದು ಎಲ್ಲಿ? ನೀವು ಬೀದಿಯಲ್ಲಿ ನಿಲ್ಸಿದೀರ. ನಾವು ನನ್ನ ನನಗೂ ಒಂದು ರೆಸ್ಪೆಕ್ಟ್ ಅನ್ನೋದಿದೆ, ನನ್ನ ಫ್ಯಾಮಿಲಿಗೂ ಒಂದು ರೆಸ್ಪೆಕ್ಟ್ ಅನ್ನೋದಿದೆ. ನಮ್ ನನ್ನ ಮನೆಯಲ್ಲೂ ತಂದೆ ಇದ್ದಾರೆ, ತಾಯಿ ಇದ್ದಾರೆ, ಅಕ್ಕ ಇದ್ದಾರೆ, ತಂಗಿ ಇದ್ದಾರೆ. ಇವತ್ತು ನನ್ನನ್ನು ಬೀದಿಯಲ್ಲಿ ನಿಲ್ಸ್ಬಿಟ್ಟು ನೀವು ಮಜಾ ತಗೊಂತಾ ಇದೀರ ಅಷ್ಟೇ. ಈ ನನ್ನನ್ನು ಬೀದಿನಲ್ಲಿ ನಿಲ್ಸಿದ ಮೇಲೆ ನಿಮ್ಮನ್ನ ನನ್ನ ಬೀದಿನಲ್ಲಿ ನಿಲ್ಸೋದಕ್ಕೆ ಉದ್ದೇಶ ನನ್ಗೂ ಇಲ್ವೂ ಇಲ್ವಾ? ಯಾಕಂದ್ರೆ ಇದಕ್ಕೆ ಮುಂಚೆ ಮೂರ್ ಸತಿ ಆಗಿದೆ ಇದೇ ತರ. ನಾನು ಮೂರ್ ಸತಿನೂ ಯಾರ ಮುಂದೆನೂ ಬಂದಿಲ್ಲ. ಈ ಈ ಸತಿ ಬಂದು ನನ್ನನ್ನು ಏರ್ಪೋರ್ಟ್ ಅಲ್ಲಿ ಬೇಲಬಲ್ ಸೆಕ್ಷನ್ಗೆ ಏರ್ಪೋರ್ಟ್ ಅಲ್ಲಿ ಎಲ್ ಒ ಸಿ ಮಾಡುವಂತ ನೆಸೆಸಿಟಿ ಏನಿದೆ ಮೇಡಮ್?
ಅಲ್ಲ ಸರ್, ಲಾಭ ಏನ್ ಆಕೆಗೆ ಅನ್ನೋದು ಅರ್ಥ ಆಗ್ತಿಲ್ಲ.
ಅಲ್ಲ, ವಿತೌಟ್ ರೀಸನ್ ಹೇಗೆ?
ಈಗ ಇದೆಲ್ಲ ನೀವು ಮಾಡ್ ನಮ್ಗೆ ಕನ್ಫ್ಯೂಷನ್. ಈಗ ಯಾಕೆ ಎಲ್ಲ ಮುಗ್ದೋಯ್ತು, ಇವಾಗ ಯಾಕೆ ಆಕೆ ಬಂದ್ರು ಅನ್ನೋದೇ ನಮ್ಗೆ. ಅವ್ರು ಹೇಳೋದೇನಪ್ಪಾ ಅಂದ್ರೆ, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಇತ್ತೀಚೆಗೆ ನಾನು ಸ್ವಲ್ಪ ಆಕ್ಟಿವ್ ಆದೆ, ಅದಕ್ಕೆ ಅವ್ರನ್ನ ಕಂಡು ಅವ್ರು ಹಿಂಗ ಹಿಂಗೆಲ್ಲ ಮಾಡ್ತಿದ್ದಾರೆ ಅಂತ
ವಿತೌಟ್ ರೀಸನ್.
ಅಯ್ಯೋ ಮೇಡಮ್, ಸೋಷಿಯಲ್ ಮೀಡಿಯಾನಲ್ಲಿ ನನ್ನ ಅವಳ ಅವಳ ಪ್ರೊಫೈಲ್ನ ಬ್ಲಾಕ್ ಮಾಡಿ ಎರಡು ವರ್ಷ ಆಯ್ತು.
ಮತ್ತೆ. ಮತ್ತೆ ಈಗ ಯಾಕೆ ಸರ್ ಮತ್ತೆ ಎಗೇನ್ ಅವ್ರು ಬಂದ್ರು?
That's the same surprise I am also sitting on.
Sir, ಎರಡು ವರ್ಷ ರಿಲೇಶನ್ಶಿಪ್ ಕಟ್ಟಾಗಿದೆ ಅಂದ್ಮೇಲೆ ಈಗ ಸುಮ್ ಸುಮ್ನೆ ಹೋಗಿ ಅವರು ಲೈಂಗಿಕ ಕಿರುಕುಳ ಕ- ಕೊಟ್ರು ಅಂತ ಕೊಡೋಕ್ ಸಾಧ್ಯ ಇಲ್ಲ ಅಲ್ವಾ?
Madam, first of all, ಲೈಂಗಿಕ ಕಿರುಕುಳ ಅಂದ್ರೆ ನಿಮ್ ಪ್ರಕಾರ ಏನರ್ಥ?
ಅಲ್ಲಲ್ಲ, ಅದು ಅ- ಅಲ್ಲ.
ಅಲ್ಲ, ನಿಮ್ ಪ್ರಕಾರ ಏನರ್ಥ? It is so said it is sexual harassment ಅಂತ ಅಲ್ವಾ?
ಅಲ್ಲ, ನೀವು harassment ಮಾಡಿರ್ಬಹುದು, ಹಾ.
ಎರಡು ವರ್ಷದಿಂದ ನನ್ಗೆ ಅವ್ರಿಗೂ ಸಂಬಂಧ ಇಲ್ಲ ಅಂದ್ರೆ ಸೆಕ್ಷುಯಲ್ ಹರಾಸ್ಮೆಂಟ್ ಎಲ್ಲಿಂದ ಬರ್ತದೆ ಮೇಡಮ್?
ನಮ್ಗಳಿಗೆ ಹೇಗ್ ಗೊತ್ತು ಸರ್ ಅದು?
ಅಲ್ಲ, ಮತ್ತೆ ಮ- ಬರೀ ಬರೀತಾ ಇರೋದು ಅಲ್ಲಿ ಕಂಪ್ಲೇಂಟ್ ಆಗಿರೋದು that I am stalking her ಅಂತ, ಬರ್ದಿರೋದು ಲೈಂಗಿಕ ಕಿರುಕುಳ ಅಂತ.
ಈಗ ಯಾಕೆ ಸಡನ್?
ಈಗ ಸರ್, ಈಗ ಒಂದು ಚಿಕ್ಕ ಅವ್ರನ್ನ ಫಸ್ಟ್ ಕಂಡಿದ್ದೆಲ್ಲಿ, ನಿಮ್ಮ ಮತ್ತು ಅವರ ಬಾಂಧವ್ಯ ವೃದ್ಧಿಯಾಗಿದ್ದೆಲ್ಲಿ, ಒಂಚೂರು ಚಿಕ್ಕ ಕತೆ ಹೇಳಿ ಸರ್.
ಸರ್, ಅವ್ರು ಎಷ್ಟು ಡಿಮ್ಯಾಂಡ್ ಮಾಡಿದ್ರು ಸರ್?
ಸರ್, ಇಲ್ಲ, ಈಗ ನಾನು ಫೈನಲ್ ಸರ್. ಈಗ ಸರ್, ಇಷ್ಟ ಎರಡು ವರ್ಷ ಆದ್ಮೇಲೆ ಸರ್ ನಿಮ್ಮ ವಿರುದ್ಧ
ಅಣ್ಣ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ತಗೋಣ ಅಣ್ಣ. ನಾನು ಹೇಳ್ಬಿಡ್ಲಿ, ತಡಿ ತಡಿ, ತಡಿ. ಅದೇ ಗೊತ್ತಿಲ್ಲಲ್ಲ ನಮ್ಗೆ.
ಗೊತ್ತು ಸುಮಾರು ಹೇಳೋದು.
ಸರ್, ಇದು ಆಕ್ಚುಲಿ ಎರಡ್ ಸಾವಿರದ ಹದಿನೇಳು ಕತೆ. ಒಂದು ಎರಡ್ ಸಾವಿರದ ಹದಿನೇಳರಲ್ಲಿ ಒಂದು ಕಾಮನ್ ಫ್ರೆಂಡ್ ಮುಖಾಂತರ ಈ ಹುಡುಗಿ ನನ್ನ ಮನೆಗೆ ಬರ್ತಾರೆ. ಮನೆಗೆ ಬಂದು ಅವತ್ತಿನ ದಿನ ಅವ್ರಿಗೇನೋ ಕಷ್ಟ ಇತ್ತಂತೆ. ಸೊ ಇರೋದಕ್ಕೆ ಮನೆ ಇಲ್ಲ ಅಂತ ನನ್ನ ಹತ್ರ ಬರ್ತಾರೆ. ಸೊ ಆವತ್ತಿನ ದಿನ ನನ್ನ ನನ್ನ ಕ್ಲೋಸ್ ಫ್ಯಾಮಿಲಿ ಫ್ರೆಂಡ್ ಅವ್ರದ್ದು ಕಬ್ಬನ್ ಪಾರ್ಕ್ ಹತ್ರ ಒಂದು ಮನೇನ ಅವ್ರಿಗೆ ರೆಂಟ್ಗೆ ಅಂತ ಮಾಡಿಸ್ಕೊಡ್ತೀನಿ.
ಆನಂತರ ನನಗೆ ಅವ್ರ ಕಾಂಟ್ಯಾಕ್ಟಲ್ಲಿ ಇರಲ್ಲ. Twenty twenty three March twenty eighth ನಮ್ಮದು South Asia Advocates cricket tournament ಅಂತ ಒಂದು ಕ್ರಿಕೆಟ್ ಟೂರ್ನಮೆಂಟ್ ನಡೀತದೆ. ಶ್ರೀಲಂಕಾನಲ್ಲಿ ಇತ್ತು ಈ ಸತಿ ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ. ಸೊ ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ಆ ಟೂರ್ನಮೆಂಟ್ಗೆ ಇವರು ಓಪನಿಂಗ್ ಸೆರೆಮನಿಗೆ ಪರ್ಫಾರ್ಮ್ ಮಾಡೋಕ್ಕೆ ಅಂತ ಬರ್ತಾರೆ. ಇವ್ರ ಜೊತೆ ಇನ್ನೊಂದು ಇಬ್ಬರು ಮೂರು ಜನ ಆಕ್ಟ್ರೆಸಸ್ ಬರ್ತಾರೆ. ಪರ್ಫಾರ್ಮೆನ್ಸ್ ಮುಗಿದ ನಂತರ ಅವ್ರು ಮೂರು ದಿನ ಇರಬೇಕಾಗಿರೋದನ್ನ ಸೆವೆನ್ ಡೇಸ್ ಆಗುತ್ತೆ, ಸೆವೆನ್ ಡೇಸು ಟ್ವೆಲ್ ಡೇಸ್ ಆಗುತ್ತೆ, ಟ್ವೆಲ್ ಡೇಸು ಫಿಫ್ಟೀನ್ ಡೇಸ್ ಆಗುತ್ತೆ. ನಂಗೆ ಆ ಥರ ಪರಿಚಯ ಹುಡುಗಿ.
ಸರ್, ಇನ್ನೊಂದು ಹೇಳ್ತಾರೆ ಸರ್, ಅವ್ರು ಹಾಸ್ಪಿಟ್ಲಾಗ ಸೇರ್ತಾರಂತೆ ಎರಡು ಒಂದೂವರೆ ವರ್ಷದ ಹಿಂದೆ, ಐಸಿಯುಲಿ ಇರ್ತಾರಂತೆ ಸರ್. ಆ ಸಂದರ್ಭದಲ್ಲಿ ಕೂಡ ಒಂದು ಗಲಾಟೆ ಆಗುತ್ತೆ. ಅವತ್ತು ಆ ಟೈಮಲ್ಲಿ ಐಸಿಯುಲಿ ಇದ್ದಾಗಲೂ ಕೂಡ ನನಗೆ ಹ್ಯಾರಾಸ್ ಮಾಡಿದ್ದಾರೆ ಅನ್ನೋ ಮಾತನ್ನ ಅವ್ರು ಹೇಳ್ತಾರೆ. ಇದಕ್ಕೆ ನೀವೇನು ಹೇಳ್ತೀರಿ?
ಸರ್, ಫಸ್ಟ್ ಆಫ್ ಆಲ್ ಒಂದು ಕ್ವಶನ್ ನಾನು ತಮ್ಮೆಲ್ಲರನ್ನೂ ಕೇಳ್ತೀನಿ. ನೂರು ಟ್ಯಾಬ್ಲೆಟ್ ತೊಗೊಂಡಿದ್ರೆ ಬದುಕ್ತಾರ? Simple question. ನೂರು ಪ್ಯಾರಾಸಿಟಮಾಲ್ ತೊಗೊಂಡ್ರೆ ಬದುಕೋ ಸಾಧ್ಯತೆ ಇದೆಯಾ? ನಾನು ಎಷ್ಟೇ ಸ್ಟಮಕ್ ವಾಶ್ ಮಾಡಿಸಿದ್ರು ಬದುಕೋ ಸಾಧ್ಯತೆ ಇದೆಯಾ? ಫಸ್ಟ್ ಅದೇ ರಾಂಗ್ ಅಲಿಗೇಷನ್ ಅಲ್ವಾ? ಇನ್ನೊಂದು, ಎಮ್ ಎಲ್ ಸಿ ಮಾಡಿಸ್ತೀನಿ ಅಂತ ನಾನು ಫೋರ್ಸ್ ಮಾಡಿದೆ ಆಸ್ಟರ್ ಹಾಸ್ಪಿಟ್ಲಲ್ಲಿ. ಎಮ್ ಎಲ್ ಸಿ ಮಾಡೋದು ಬೇಡ ಅಂತ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರ ತಂದೆ ತಾಯಿಗೆ ವಿಚಾರ ಗೊತ್ತಾಗಬಾರ್ದು ಅಂತ ಹೇಳಿದ್ದಕ್ಕೆ ನಮ್ಮ ಬೇರೆ ಹಾಸ್ಪಿಟಲ್, ನಮಗೆ ಬೇಕಾಗಿರೋ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದ್ವಿ. ಅಲ್ಲಿ ಶಿಫ್ಟ್ ಮಾಡಿ ಅಲ್ಲಿ I C ಯುನಲ್ಲಿ ಇವರು ಫೋನ್ ಇಟ್ಕೊಂಡಿದ್ರು. ನಾನು ಅವ್ರಿಗೆ attendant, I C U attendant ನಾನು. ಸೊ ಡಾಕ್ಟರ್ ಕರೆದು ನನ್ನನ್ನು, ಸರ್ ಫೋನ್ ಯೂಸ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಫೋನ್ ಈಸ್ಕೊಳ್ಳಿ ಅಂದ್ರು. ನನಗೆ ಫೋನ್ ಈಸ್ಕೊಳ್ಳೋದಕ್ಕೆ ನಾನು ಕೊಡಲ್ಲ ಅಂತ ಗೊತ್ತಿತ್ತು. ಸೊ ನಾನು ಹೇಳಿದೆ, ಅವ್ರಿಗೆ ಕೊಟ್ಬಿಡು, ಅವ್ರು ಸೇಫ್ಟಿ ಲಾಕರಲ್ಲಿ ಇರ್ತಾರೆ, ನಾಳೆ ಬೆಳಗ್ಗೆ ಡಿಸ್ಚಾರ್ಜ್ ಆದಮೇಲೆ ಸೇಫ್ಟಿ ಲಾಕರಿಂದ ಈಸ್ಕೋ ಅಂತ ಹೇಳಿದೆ. ಕೊಡಲ್ಲ ಅಂದ್ಲು. ಕೊಡಲ್ಲ ಅಂದಾಗ ಹಿಂಗೆ ಕಿತ್ಕೊಂಡೆ. ಹಿಂಗೆ ಕಿತ್ಕೊಂಡಾಗ ಕ್ಯಾನೆಲ್ಲ ಸ್ವಲ್ಪ ಓಪನ್ ಆಯಿತು. ಇಷ್ಟೇ ನಡೆದಿದ್ದು. ಇದು ಬಿಟ್ಟರೆ ಬಟ್ಟೆ ಹರಿದಾಕಿದ್ದು, ಇನ್ನೊಂದು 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 ಎಲ್ಲ ಸುಳ್ಳು.